ಏನು ಡಾಕ್ಟರ್ BR Ambedkar ಯುವೋದಯ ಸಹಕಾರ ಸಂಘದ ಚುನಾವಣೆ ನಿಗದಿಯಾಗಿತ್ತು. ಅದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ನಮ್ಮ ಸ್ನೇಹಜೀವಿಯಾದ HP ಮಂಜುನಾಥ್ರವರು ಹಾಗೆ ಸ್ನೇಹಮಯಿ HP ಅಮರ್ನಾಥ್ರವರ ಸಂಪೂರ್ಣ ಸಹಕಾರದಿಂದಾಗಿ ನಮ್ಮ ತಾಲೂಕಿನಲ್ಲಿ ಏನು ಈ ಸಹಕಾರ ಸಂಘ ಒಂದು ತಲೆ ಎತ್ತಿದೆ. ಅಂಬೆಗಾಲಿಡುತ್ತಾ 2014ರಲ್ಲಿ ಪಾದಾರ್ಪಣೆ ಮಾಡಬೇಕಾದ್ರೆ ನಮ್ಮ ಶ್ರೀಯುತ ಅಮರಣ್ಣವರು ಅವರ ಶ್ರೀಮತಿಯವರಾದಂಥ ಡಾಕ್ಟರ್ ಪುಷ್ಪ ಅಮರನಾಥ್ರವರ ಮೊದಲನೇ ಸೇರು, ಅವ್ರದ್ದೇ ಮೊದಲನೇ ಸೇರ ಮುಖಾಂತರ ಆ ಒಂದು ಚಾಲನೆ ಕೊಟ್ಟಿದ್ದಾರೆ. ಆ ಒಂದು ಸಂಘಕ್ಕೆ ಒಂದು ಕಟ್ಟಡ ಆಗ್ಬೋದು, ಮೂಲಭೂತ ಸೌಕರ್ಯ ಆಗ್ಬೋದು, ಜೊತೆಗೆ ಎಲ್ಲ ಸಂಪೂರ್ಣ ಸಹಕಾರವನ್ನು ಇವತ್ತುವರೆಗೆ ಕೊಟ್ಕೊಂಡು ಬಂದಿದ್ದಾರೆ. ಇವತ್ತು ಈ ಒಂದು ಸಾಲಿಗೆ ಪುಟ್ಟರಾಜ್ ಅವರು ಮತ್ತು ಶಿವಯ್ಯನವರು ಅಧ್ಯಕ್ಷರು, ಉಪಾಧ್ಯಕ್ಷರಾಗೋದಕ್ಕೆ ಅವರ ಸಂಪೂರ್ಣ ಸಹಕಾರ ನಮಗಿದೆ ಅಂತ ಈ ಸಂದರ್ಭದಲ್ಲಿ ಭಾವಿಸ್ತಾ ಅವ್ರನ್ನ ಇನ್ನೂ ಹೆಚ್ಚಿನ ಸಹಕಾರವನ್ನು ನಾವು ಕೇಳ್ಕೊಳ್ತಿದ್ದೇವೆ. ಈ ಒಂದು ಸಂಘಕ್ಕೆ ಅವರು ಒಂದು ನಿವೇಶನವನ್ನು ಕೊಡಬೇಕಾಗಿ ಈ ಮೂಲಕ ಅವ್ರಲ್ಲಿ ಮನವಿಯನ್ನು ಮಾಡ್ತಾ ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ಅವ್ರಿಗೆ ನಮಸ್ಕಾರಗಳನ್ನ ಹೇಳಿ ಎಲ್ಲರ ಪರವಾಗಿ ಅವ್ರಿಗೆ ಮತ್ತೊಮ್ಮೆ ಭೀಮಾ ನಮನಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತಾರೆ. ಜೈ ಭೀಮ್.